ನಮಸ್ಕಾರ ಸ್ನೇಹಿತರೆ, ಯಲಾಕುನ್ನಿ ಇದು ಖ್ಯಾತ ಖಳನಟ ವಜ್ರಮುನಿಯವರ ಒಂದು ಟ್ರೇಡ್ ಮಾರ್ಕ್ ಡೈಲಾಗ್ ಥರ. ಈ ಒಂದು ಯಲಾಕುನ್ನಿ ಅನ್ನೋ ಒಂದು ಪದನ ಇಟ್ಕೊಂಡು ಚಿತ್ರದ ಶೀರ್ಷಿಯಾಗಿ ಮಾ ಶೀರ್ಷಿಕೆಯಾಗಿ ಮಾಡಿಕೊಂಡು ಕೋಮಲ್ ಕುಮಾರ್ ಅವರು ಚಿತ್ರ ಅಭಿನಯಿಸಿದ್ದಾರೆ. ಆ ಚಿತ್ರದ ಒಂದು ಟ್ರೇಲರ್ ಎಲ್ಲ ತುಂಬಾ ವೈರಲ್ ಆಗಿ ಜನಮೆಚ್ಚುಗೆಯನ್ನು ಗಳಿಸ್ತಾ ಇದೆ. ಕೋಮಲ್ ಕುಮಾರ್ ಅವರಿಗೆ ಕಮ್ಬ್ಯಾಕ್ ಸಿನಿಮಾ ಆಗುತ್ತೆ ಅನ್ನೋ ಒಂದು ಭರವಸೆ ಬಹಳಷ್ಟು ಪ್ರೇಕ್ಷಕರು ಈಗಾಗಲೇ ತುಂಬಾ ಖುಷಿಯಿಂದ ಹಂಚ್ಕೊಳ್ತಾ ಇದ್ದಾರೆ. ಇದೊಂದು ಕೋಮಲ್ ಕುಮಾರ್ ಅವರಿಗೆ ಕಮ್ಬ್ಯಾಕ್ ಸಿನಿಮಾ ಆಗುತ್ತೆ ಇದು ಅಂತೇಳಿ ನಾವು ಕೂಡ ಅಂದ್ಕೊಂಡಿದ್ದೀವಿ, ಇದೊಂದು ಕಮ್ಬ್ಯಾಕ್ ಸಿನಿಮಾನೇ ಆಗಲಿ ಅವರಿಗೆ ಅಂತ. ನಮ್ಮ ಕಡೆಯಿಂದ ಚಿತ್ರಕ್ಕೆ ಮತ್ತು ಚಿತ್ರತಂಡಕ್ಕೆ ಕೋಮಲ್ ಕುಮಾರ್ ಅವರಿಗೆ ಶುಭವಾಗಲಿ, ಯಲಾಕುನ್ನಿ ಸಿನಿಮಾ ಸಕ್ಸಸ್ ಆಗಲಿ, ಪ್ರೇಕ್ಷಕರ ಮನವನ್ನು ಗೆಲ್ಲಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. All the best to YALAKUNNI Kannada feature film. Thank you.